ಯಾರಂತನೂ ತನಿಖೆಯಿಂದ ಹೊರಗೆ ಬರ್ತದೆ. ನಾವು ತನಿಖೆ ಕೋರ್ಟಿಗೆ ಹೋಗ್ತೀವಿ.
ಸರ್, ಇವಾಗ ಸುವರ್ಣಸೌಧಗಳೇ ಸರ್ವಾಧಿ
ಅಲ್ಲ ಸರ್, ಈಗ ಅದೊಂದು ಅದು ಅದೊಂದು ಮಾತಿಗೆ ಬೇರೆ ಏನಾದರೂ ಇರ್ಬೋದಾ ಅಂತ ಕೇಳ್ತಾರೆ.
ಒಂದೇ ಕಾರಣ ಅಲ್ಲ, ಅದು ಒಂದೇ ಕಾರಣ ಅಂತ ನಾ ಹೇಳಲ್ಲ. ಈ ರೀತಿ ಒಬ್ಬರನ್ನ ಮಾಡಿಬಿಟ್ರೆ ಬಿ ಜೆ ಪಿ ಯಾವುದೇ ಆ್ಯಕ್ಟಿವಿಟಿ ಮಾಡಲ್ಲ ಅಂತ ಹೆದರ್ಕೊಂಬಿಡೋದು, ಭಯ ಹುಟ್ಟಿಸುವಂಥ ಪ್ರಯತ್ನ.
ಭಯ ಸೃಷ್ಟಿ
ಸರ್, ಈ ತರ ಸುವರ್ಣಸೌಧದಲ್ಲಿ ನಡೆದಂತ.
ನಾವು ಪ್ರತಿನಿಧಿಗಳದ್ದು ಬಿಡ್ರಿ, ಜನರದ್ದೇನಂತ ಕೇಳೋದು. ಇವ್ರಿಗೆ ಯಾರಾದರೂ ನಾಳೆ ನೋಡ್ರಿ, ಪ್ರಜಾಪ್ರಭುತ್ವದೊಳಗೆ ಹೋರಾಟ ಮಾಡಲಿಕ್ಕೆ ಧಿಕ್ಕಾರ ಹಾಕಲಿಕ್ಕೆ ನಾವು ಸರ್ಕಾರದಲ್ಲಿದ್ದೀವಿ, ನಮಗೂ ಧಿಕ್ಕಾರ ಹಾಕ್ತಾರೆ ಜನ. ಎಲ್ಲೋ ಎಲ್ಲರೂ ನಮ್ಮನ್ನು ಒಪ್ಪೇ ಒಪ್ತಾರಂತಿಲ್ಲ, ಮೆಜಾರಿಟಿ ಜಮನ್ ಜನ ನಮ್ಮನ್ನು ಒಪ್ಪಿದ್ದಾರೆ ಅಂತ ನಾವು ಮೂರನೇ ಸರ್ತಿ ಮೋದಿಯವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದೀವಿ. ಆದರೆ ನಮಗೂ ಒಂದಷ್ಟು ಜನ, ಈಗ ನಮಗೊಂದು ನಲ್ವತ್ತು ಪರ್ಸೆಂಟ್ ಜನ ಓಟ್ ಹಾಕಿದರೆ ಒಂದು ಎಂಬತ್ತು ಪರ್ಸೆಂಟ್ದಲ್ಲಿ ನಲ್ವತ್ತು ಪರ್ಸೆಂಟ್ ಜನ ನಮಗೆ ಹಾಕಿದ್ದಾರೆ. ಎವರೇಜ್ ನಾ ಹೇಳ್ತಾ ಇರೋದು. ಅಥವಾ ನೀವು ಎಪ್ಪತ್ತು ಪರ್ಸೆಂಟ್ ಇಡ್ರಿ, ಯಾಕಂದ್ರೆ ಮೂವತ್ತು ಪರ್ಸೆಂಟ್ ಮಂದಿ ಓಟ್ ಹಾಕಿರೋದಿಲ್ಲ. ಒಂದು ಮೂವತ್ತಾರು ಮೂವತ್ತೇಳು ಪರ್ಸೆಂಟ್ ಮಂದಿ ನಮ್ಗೆ ಓಟ್ ಹಾಕ್ಯಾರ. ಉಳಿದವ್ರದ್ದು ಓಟ್ಗಳು ಡಿವೈಡ್ ಆಗ್ಯದ, ಮತ್ತೊಂದು ಆಗ್ಯದ, ಏನೋ ಆಗ್ಯದ. ನಮ್ಮ ನಮ್ಮ ವಿರುದ್ಧನೂ ಇರುವ ಒಂದು ಮೂವತ್ತು ಪರ್ಸೆಂಟ್ ಮೂವತ್ತೈದು ಪರ್ಸೆಂಟ್ ಜನ ಇರ್ತಾರಲ್ಲ, ಅವ್ರು ನಮ್ಮದು ಧಿಕ್ಕಾರ ಅಂತಾರೆ, ನಮ್ಮ ಒಪ್ಪೋದಿಲ್ಲ. ಅದಕ್ಕೆ ಈ ರೀತಿ ಬೆದರಿಕೆ ತಂತ್ರ ಹಾಕೋದ. ಪೊಲೀಸರು, ವಿಶೇಷವಾಗಿ ಪೊಲೀಸರನ್ನ ಹೇಳೋದು, ನೀವು ರಾಜಕೀಯ ಕೈಗೊಂಬೆಗಳಾಗಿ ವರ್ತಿಸಿದ್ರೆ ನಾಳೆ ಸರ್ಕಾರಗಳು ಪಕ್ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬರೋರು ಚೇಂಜ್ ಆಗ್ತಾ ಇರ್ತಾರೆ. ಇದನ್ನು ನೆನ್ಪಿಟ್ಕೋಬೇಕು ಪೊಲೀಸರು.
ಸರ್, ಇದೆಲ್ಲ ಗೃಹ ಇಲಾಖೆದು
ಪರ್ಸೆಂಟ್ ಗೃಹ ಇಲಾಖೆಯ ವೈಫಲ್ಯ, ಪೊಲೀಸರ ರಾಜಕಾರಣಿಗಳ ಕುತಂತ್ರ, ಪೊಲೀಸರ ದುಷ್ಕೃತ್ಯ.
ಸರ,
ಪ್ರತಿಯೊಂದು ಬಿಡುಗಡೆ ಮಾಡಿರುವಂಥದ್ದು.
ಹಂಡ್ರೆಡ್ ಪರ್ಸೆಂಟ್ ತನಿಖೆ ಮಾಡ್ಬೇಕಂತ ನಾವು ಕೋರ್ಟ್ಗೆ ಹೋಗ್ತೀವಿ. ಯಾಕಂದ್ರೆ ಇವರು ನಿರ್ಲಜ್ಜದವ್ರು, ಇವರು ಇವ್ರೇನು ತನಿಖೆ ಮಾಡಲ್ಲ, ನಾವು ಕೋರ್ಟ್ಗೆ ಹೋಗ್ತೀವಿ ಅದ್ರ ಬಗ್ಗೆ.
ಗೃಹ ಇಲಾಖೆ ಸರ.
ಈಗ ಯಾರ ಮೇಲೆ ಕ್ರಮ?
ಮೊದಲೇದ್ದು ಅಲ್ಲಿದ್ದಂಥ ಪೊಲೀಸ್ ಅಧಿಕಾರಿಗಳು, ಕಮಿಷನರು ಇತ್ಯಾದಿ ಏನಿದ್ದರು, ಯಾರು ಇದನ್ನು ಮಾಡಿದ್ದಾರೆ, ಅವ್ರನ್ನ ಎತ್ತಿ ಒಳಗೆ ಹಾಕಿದರು. ವಿಧಾನಸೌಧಕ್ಕೆ ಹೆಂಗೆ ಪ್ರವೇಶ ಮಾಡಿದ್ರು ನೀವು ಪೊಲೀಸರು? ಸಹಿ ಇಲ್ರಿ ಕಂಪ್ಲೇಂಟಕ್ಕೆ. ವಿಧಾನ ಪರಿಷತ್ತಿನ ಸಭಾಪತಿಗಳು ಪರ್ಮಿಷನ್ ಕೊಟ್ಟಿಲ್ಲ. ಮತ್ತು ಯಾರು ಅನಧಿಕೃತವಾಗಿ ಪ್ರವೇಶ ಮಾಡಿ ಸಿಟಿ ರವಿ ಮೇಲೆ ಹಲ್ಲೆ ಮಾಡಿದರು, ಅಲ್ಲಿ ಗೇಟ್ ಒದ್ದರು. ಅಕಸ್ಮಾತ್ ಮಾರ್ಷಲ್ಗಳಿರಲಿಲ್ಲ ಅಂದರೆ ಸಿಟಿ ರವಿ ಅವ್ರಿಗೇನು ಅವ್ರು ಸಿಟಿ ರವಿಗೆ ಹೆದರಿಕೆ ಹಾಕಿದ್ದರು, ಧಮಕಿ ಕೊಟ್ಟಿದ್ದರು, ನೀವು ಹಣ ಹೋಗ್ತದೆ ಅಂತೇಳಿ ಅದನ್ನು ಮಾಡೇ ಕಳಿಸ್ತಿದ್ರು ಅವರು. ಅವ್ರನ್ನ ಒಬ್ಬರು ಅರೆಸ್ಟ್ ಮಾಡಿಲ್ಲ ಕಮಿಷನರ್. ಎಂಥ ಕಾಂಗ್ರೆಸ್ಸಿನ ನಿಷ್ಠೆ ನೋಡ್ರಿ ಇವ್ರದ್ದು. ಇವ್ರ ಜುರಿಸ್ಡಿಕ್ಷನ್ದಾಗ ಬರ್ತದೆ.
ಸರ, ಗೃಹ ಮಂತ್ರಿ ಗೃಹ ಮಂತ್ರಿಗಳಿಗೆ ವಿಷಯನೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ನನಗೇನು ಗೊತ್ತಿಲ್ಲ ಅಂತಾರೆ ಸರ್.
ಗೃಹ ಮಂತ್ರಿ
ಆಮೇಲೆ ಪ್ರತಿಯೊಬ್ಬರು ಮಾಡಂಗಿಲ್ಲ ಅಂತ.
ಗೃಹ ಮಂತ್ರಿಗಳಿಗೆ ಗೊತ್ತಿಲ್ಲ ಅಂತಂದ್ರೆ ಅವರು ಆ ಜಾಗದಲ್ಲಿ ಇರಲಿಕ್ಕೆ ಅರ್ಹರಿಲ್ಲ. ನಾನು ಭಾಳ ಹತ್ತಿರದಿಂದ ರಾಜಕಾರಣವನ್ನು ನೋಡಿದ್ದೇನೆ. ಅನೇಕ ರಾಜ್ಯಗಳಲ್ಲಿ ನಾನು ಉಸ್ತುವಾರಿಯಾಗಿದ್ದೇನೆ. ಅಲ್ಲಿನ ಗೃಹ ಮಂತ್ರಿಗಳು, ಕೇಂದ್ರದ ಗೃಹ ಮಂತ್ರಿಗಳಾದಂಥ ನಮ್ಮ ನಾಯಕರಾದಂಥ ಅಮಿತ್ ಶಾ ಅವ್ರ ಜೊತೆಗೆ ನಾವು ಅತ್ಯಂತ ಹತ್ತಿರದಲ್ಲಿ ಕೆಲಸ ಮಾಡ್ತೀವಿ. ಮೇಜರ್ ಘಟನೆಗಳು, ಪೊಲಿಟಿಕಲ್ ಘಟನೆಗಳು ನಡೆದಾಗ ರಾತ್ರಿ ಎಬ್ಬಿಸಿ ಮಾಹಿತಿ ಕೊಡ್ತಾರೆ. ಅಂದರೆ ಮಲಗಿದವ್ರನ್ನ ಎಬ್ಬಿಸಿ ಗೃಹ ಮಂತ್ರಿಗಳಿಗೆ ಮಾಹಿತಿ ಕೊಡ್ತಾರೆ. That is the practice. ನನಗೆ ಗೊತ್ತಿಲ್ಲ ಅಂದರೆ ಇವ್ರು ಆರಾಮ್ ಮಕ್ಕೊಳ ಆರಾಮ್ ಮಕ್ಕೊಂಡು ಅಧಿಕಾರ ಎಂಜಾಯ್ ಮಾಡ್ತಾಯಿದ್ದಾರೆ, ಇಲ್ಲ ಅಂದರೆ ಸುಳ್ಳು ಹೇಳ್ತಾ ಇದ್ದಾರೆ.
ಅಲ್ಲ, ಇವ್ರನ್ನ ಓವರ್ಟೇಕ್ ಮಾಡೇನೋ ಬೇರೆಯವ್ರು ಮಾಡ್ಸಿದ್ರು.
ಇರ್ಬೋದು, ಆದರೆ ಓವರ್ಟೇಕ್ ಮಾಡಿದ್ರೆ ಇವ್ರು ಯಾಕೆ ಸುಮ್ಮನೆ ಇರ್ಬೇಕು? ಅಲ್ಟಿಮೇಟ್ಲಿ ಬರೋದು ನಿಮಗೆ. You are held responsible, Mister Parameshwar.
ಕೂಡ.
ಇಂಥ ಮೇಜರ್ ಘಟನೆ ಹೇಳಲಾರ್ದೆ ನಿಮಗೆ ಮಾಡಿದ್ರೆ ನಿಮಗೆ ಆ ಸ್ಥಾನದಲ್ಲಿರುವಂಥ ಅರ್ಹತೆ ಇದೆ ಅಂತ ಪ್ರಶ್ನೆ ಮಾಡ್ಕೋಬೇಕಷ್ಟೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.